ಈಗಾಗಲೇ ದರ್ಶನ್ ಅವರ ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡ್ಕೊಳ್ತಾ ಇದೆ. ಇಷ್ಟು ದಿನ ಕೇವಲ ಮರ್ಡರ್ ವಿಚಾರವನ್ನಷ್ಟೇ ಮುಂದಿಟ್ಟುಕೊಂಡು ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ರು. ಈಗ ದರ್ಶನ್ ಅವರ ನಿವಾಸದ ಮೇಲೆ ರೇಡ್ ಆದ ಬಳಿಕ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ, ಒಂದ್ ಕಡೆಗೆ ಮೂವತ್ತೇಳು ಲಕ್ಷ ಹಾಗೂ ಆರೋಪಿಗಳಿಂದ ಮೂವತ್ತು ಲಕ್ಷ, ಒಟ್ಟು ಎಪ್ಪತ್ತು ಲಕ್ಷ ರೂಪಾಯಿ ಸರಿ ಸುಮಾರು ಹಣವನ್ನ ವಶಕ್ಕೆ ಪಡಿಸಿಕೊಳ್ಳಲಾಗಿದೆ. ಈಗ ಈ ಪ್ರಕರಣ ಜೊತೆಗೆ I T ಇಲಾಖೆ ಕೂಡ ಇದಕ್ಕೆ ಎಂಟರ್ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ.
ಮರ್ಡರ್ ಕೇಸಲ್ಲಿ ಲಾಕ್ ಆಗಿರೋ ದರ್ಶನ್ಗೆ ಇದೀಗ IT ಇಲಾಖೆ ಶಾಕ್ ಕೊಡುವ ಸಾಧ್ಯತೆ ಇದೆ. ಅದಕ್ಕೆ ಕಾರಣ ಕೊಲೆ ಕೇಸ್ನಲ್ಲಿ ಒಂದಕ್ಕೊಂದು ಥಳುಕು ಹಾಕಿಕೊಂಡಿರುವ ಡೀಲ್ಗಳು. ಈಗಾಗಲೇ ಕೊಲೆ ಕೇಸ್ ಮುಚ್ಚಿ ಹಾಕೋದಕ್ಕೆ ದರ್ಶನ್ ಆರೋಪಿ ಪ್ರದೋಷ್ಗೆ ಮೂವತ್ತು ಲಕ್ಷ ರೂಪಾಯಿ ನೀಡಿದ್ದ. ಆರೋಪಿ ಪ್ರದೋಷ್ ಅದನ್ನ ಪೊಲೀಸರಿಗಿಷ್ಟು ವಕೀಲರಿಗಿಷ್ಟು ಅಂತ ಎತ್ತಿಟ್ಟಿದ್ದ. ಅಲ್ಲದೆ ಶರಣಾಗುವವರಿಗೆ ಲಕ್ಷ ಲಕ್ಷ ಹಣ ವಿತರಣೆ ಮಾಡಿದ್ದ. ಆದ್ರೀಗ ತನಿಖೆಯಲ್ಲಿ ಮತ್ತೊಂದು ಸಂಗತಿ ಬಯಲಾಗಿದೆ. ಕೊಲೆ ಕೇಸ್ ತನಿಖೆಗೆ ಇಳಿದಿರುವ ಪೊಲೀಸರು ಇದುವರೆಗೂ ಬರೋಬ್ಬರಿ ಎಪ್ಪತ್ತು ಲಕ್ಷಕ್ಕೂ ಅಧಿಕ ಹಣವನ್ನ ಜಪ್ತಿ ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ದುಡ್ಡು ಪಡೆದಿದ್ದು ಯಾಕೆ? ಹಾಗಿದ್ರೆ ಎಲ್ಲೆಲ್ಲಿ ಎಷ್ಟು ಹಣ ಜಪ್ತಿ ಮಾಡಿದ್ದಾರೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಅಂದ ಹಾಗೆ ದರ್ಶನ್ ನಿವಾಸದಲ್ಲಿ ಮಹಜರು ವೇಳೆ ಪೊಲೀಸರು ಮೂವತ್ತೇಳು ಲಕ್ಷದ ನಲವತ್ತು ಸಾವಿರ ರೂಪಾಯಿಯನ್ನ ವಶಕ್ಕೆ ಪಡೆದಿದ್ರು. ಈ ಹಣ ದರ್ಶನ್ ಬೆಡ್ರೂಮ್ನಲ್ಲಿ ಹಸಿರು ಬಣ್ಣದ ಪ್ಯೂಮಾ ಬ್ಯಾಗ್ನಲ್ಲಿ ಸಿಕ್ಕಿತ್ತು. ಪೊಲೀಸರು ಬ್ಯಾಗ್ ಸಹಿತ ಮೂವತ್ತೇಳು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ವಶಕ್ಕೆ ಪಡೆದಿದ್ರು. ಇನ್ನು ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಮೂರು ಲಕ್ಷ ನೀಡಿದ್ದ. ಮೇಕಪ್ ಮ್ಯಾನ್ ಮೂಲಕ ವಿಜಯಲಕ್ಷ್ಮಿಗೆ ದರ್ಶನ್ ಹಣ ನೀಡಿದ್ದ. ಇದೇ ಕಾರಣಕ್ಕೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಯನ್ನ ಪೊಲೀಸರು ವಿಚಾರಣೆ ನಡೆಸಿದ್ರು. ಅಲ್ಲದೆ ವಿಜಯಲಕ್ಷ್ಮಿ ಬಳಿಯಿಂದ ಮೂರು ಲಕ್ಷ ರೂಪಾಯಿಯನ್ನ ಜಪ್ತಿ ಮಾಡಿದ್ರು. ಹೀಗೆ ಕೊಲೆ ಕೇಸ್ನಲ್ಲಿ ಒಟ್ಟು ಎಪ್ಪತ್ತು ಲಕ್ಷ ರೂಪಾಯಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಮೂಲ ಸೂತ್ರಧಾರಿನೇ ಎ ಒನ್ ಆರೋಪಿ Pavithra Gowda ಆಗಿದ್ದಾರೆ. Pavithra Gowda ಪ್ರಚೋದನೆಯಿಂದಲೇ ದರ್ಶನ್ ಅಂಡ್ ಗ್ಯಾಂಗ್ ಕೊಲೆ ಮಾಡಿರೋದು ಗೊತ್ತಾಗಿದೆ. ಈ ಬಗ್ಗೆ ರಿಮ್ಯಾಂಡ್ ಕಾಪಿಯಲ್ಲೂ ಉಲ್ಲೇಖವಾಗಿದೆ. ಇನ್ನು ದರ್ಶನ್ ಕಸ್ಟಡಿಯಲ್ಲಿ ಇದ್ರೆ Pavithra Gowda ಪರಪ್ಪನ ಅಗ್ರಹಾರ ಜೈಲು ಹಕ್ಕಿಯಾಗಿದ್ದಾರೆ. ಆರೋಪಿ ಪವಿತ್ರ ಗೌಡಗೆ ಜೈಲಿನಲ್ಲೂ ಡಿ ಬ್ಯಾರಕ್ ಕೊಠಡಿ. ಪವಿತ್ರ ಗೌಡಗೆ ಆರು ಸೊನ್ನೆ ಎರಡು ನಾಲ್ಕು ವಿಚಾರಣಾಧೀನ ಖೈದಿ ನಂಬರ್. ಪರಪ್ಪನ ಅಗ್ರಹಾರ ಜೈಲಲ್ಲಿ ಪವಿತ್ರ ಗೌಡಗೆ ಆರು ಸೊನ್ನೆ ಎರಡು ನಾಲ್ಕು ವಿಚಾರಣಾಧೀನ ಬಂದಿ ನಂಬರ್ ಕೊಡಲಾಗಿದೆ. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ಅಧಿಕಾರಿಗಳು ನಂಬರ್ ಕೊಟ್ಟಿದ್ದಾರೆ. ಜೈಲಲ್ಲಿ ಆರೋಪಿ ಪವಿತ್ರ ಗೌಡಗೆ ಡಿ ಬ್ಯಾರಕ್ ಕೊಟ್ಟಿದ್ದಾರೆ. ಆದರೆ ಉಳಿದ ಆರೋಪಿಗಳಿಗೆ ಮಾತ್ರ ಜೈಲಿನ ಕ್ವಾರಂಟೈನ್ ಬ್ಯಾರಕ್ ಕೊಡಲಾಗಿದೆ.
ಇನ್ನು ಜೈಲಲ್ಲಿ ಒಂದು ರಾತ್ರಿ ಕಳೆದಿರುವ Pavithra Gowda ರಾತ್ರಿ ನಿದ್ದೆ ಊಟ ಮಾಡದೆ ಚಿಂತಾಕ್ರಾಂತರಾಗಿದ್ರಂತೆ. ನಿದ್ದೆ ಮಾಡದೆ ಆಗಾಗ ಎದ್ದು ಓಡಾಡ್ತಾ ಇದ್ರಂತೆ. ಮುಂಜಾನೆ ಐದು ಗಂಟೆಗೆ ಎದ್ದು ಜೈಲಿನ ಬ್ಯಾರಕ್ನಲ್ಲಿ ವಾಕಿಂಗ್ ಮಾಡಿದ್ರಂತೆ. ಇನ್ನು ಜೈಲಿನ ಸಿಬ್ಬಂದಿ ನೀಡಿದ ಕಾಫಿ ಕುಡಿದಿದ್ದಾರೆ. ಕಾಫಿ ಕುಡಿದ ಬಳಿಕ ದಿನಪತ್ರಿಕೆಯನ್ನ ಓದಿ ಜೈಲಿನ ಮೆನುವಿನಂತೆ ಉಪ್ಪಿಟ್ಟು ತಿಂದಿದ್ದಾರೆ. ಇನ್ನು ಪೊಲೀಸರು ದರ್ಶನ್ ಅಂಡ್ ಗ್ಯಾಂಗ್ನ ಜನ್ಮವನ್ನೇ ಜಾಲಾಡಿದ್ದಾರೆ. ಬರೋಬ್ಬರಿ ಇಪ್ಪತ್ತೆಂಟು ಸ್ಥಳಗಳಲ್ಲಿ ಮಹಜರು ಮಾಡಿದ್ರೆ ಇದರಲ್ಲಿ ನೂರ ಮೂವತ್ತೊಂಬತ್ತು ಸಾಕ್ಷ್ಯಗಳನ್ನ ವಶಕ್ಕೆ ಪಡೆದಿದ್ದಾರೆ. ಹಾಗಾದ್ರೆ ಇದುವರೆಗೂ ಏನೆಲ್ಲ ತನಿಖೆಗಳು ಆಗಿದೆ ಅನ್ನೋದನ್ನ ನೋಡೋದಾದ್ರೆ, ರೇಣುಕಾಸ್ವಾಮಿ ಕೊಲೆ ಕೇಸ್ ಸಂಬಂಧ ಇದುವರೆಗೂ ಒಟ್ಟು ಇಪ್ಪತ್ತೆಂಟು ಸ್ಥಳಗಳಲ್ಲಿ ಮಹಜರು ಮಾಡಲಾಗಿದೆ. ದರ್ಶನ್ ಸೇರಿದಂತೆ ಎಲ್ಲಾ ಹದಿನೇಳು ಆರೋಪಿಗಳ ನಿವಾಸದಲ್ಲಿ ಪರಿಶೀಲನೆ ಮಾಡಲಾಗಿದೆ. ಇನ್ನು ಈವರೆಗೂ ಬರೋಬ್ಬರಿ ನೂರ ಮೂವತ್ತೊಂಬತ್ತು ಸಾಕ್ಷ್ಯಗಳನ್ನ ವಶಕ್ಕೆ ಪಡೆಯಲಾಗಿದೆ. ಆರೋಪಿಗಳು ಧರಿಸಿದ್ದ ಬಟ್ಟೆ, ಕೃತ್ಯಕ್ಕೆ ಬಳಸಿದ್ದ ಲಾಠಿ, ಮರದ ಪೀಸ್ ವಶಕ್ಕೆ ಪಡೆಯಲಾಗಿದೆ. ಇನ್ನು ಆರೋಪಿಗಳು ತಂಗಿದ್ದ ಹೋಟೆಲ್ ಲೆಡ್ಜರ್ ಬುಕ್, ಸಿಸಿಟಿವಿ ದೃಶ್ಯ, ಶವ ಬಿಸಾಡೋಕೆ ಬಳಸಿದ್ದ ಕಾರು ಹಾಗೂ ಪಡೆದುಕೊಂಡಿದ್ದ ಹಣವನ್ನು ಸೀಸ್ ಮಾಡಲಾಗಿದೆ. ಇನ್ನು ಆರೋಪಿಗಳ ಮೊಬೈಲ್ ಫೋನ್ ಹಾಗೂ ರೇಣುಕಾಸ್ವಾಮಿಯ ಚಿನ್ನಾಭರಣವನ್ನ ವಶಕ್ಕೆ ಪಡೆಯಲಾಗಿದೆ. ಮತ್ತೊಂದೆಡೆ ದರ್ಶನ್ ಅಂಡ್ ಗ್ಯಾಂಗ್ನ ಮತ್ತಷ್ಟು ಕ್ರೌರ್ಯಗಳು ಹೊರಬೀಳ್ತಾ ಇದೆ. ರೇಣುಕಾಸ್ವಾಮಿಗೆ ನರಕವನ್ನೇ ತೋರಿಸಿ ಕೊಲೆ ಮಾಡಿರೋದು ಬೆಳಕಿಗೆ ಬಂದಿದೆ. ತೀವ್ರವಾಗಿ ಹಲ್ಲೆ ನಡೆಸಿದ ಬಳಿಕ Darshan and gang electric torch ನಿಂದ ಶಾಕ್ ಕೊಟ್ಟಿದ್ದಾರಂತೆ. ಪೊಲೀಸರ ವಿಚಾರಣೆಯಲ್ಲಿ ಶಾಕ್ ಕೊಟ್ಟಿರೋದು ಆರೋಪಿ ರಾಜು ಅಲಿಯಾಸ್ ಧನ್ರಾಜ್ ಒಪ್ಕೊಂಡಿದ್ದಾನೆ. ಇನ್ನು ಕೃತ್ಯಕ್ಕೆ ಬಳಸಿದ್ದ ಎಲೆಕ್ಟ್ರಿಕ್ ಶಾಕ್ ಟಾರ್ಚ್ ಅನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆದ್ರೆ ಅದೇ ಟಾರ್ಚ್ ನಿಂದಲೇ ಶಾಕ್ ನೀಡಿದ್ದಾರಾ ಅನ್ನೋದನ್ನ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. Bureau report, T V nine.